ಬಾಂಬೆ ಮಿಠಾಯಿ, ಬಾಂಬೆ ಮಿಠಾಯಿ, ಬಾಂಬೆ ಮಿಠಾಯಿ, ಯಾರಿಗ್ ಬೇಕಪ್ಪೋ ಬಾಂಬೆ ಮಿಠಾಯಿ? ಬಾಯಲ್ಲಿಟ್ರೆ ಕರಗುತ್ತೆ, ನಾಲ್ಗೆ ಎಲ್ಲ ಕೆಂಪಾಗುತ್ತೆ, ಚಿಕ್ಕ ಮಕ್ಳಿಗೆ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಬಾಂಬೆ ಮಿಠಾಯಿ, ಬಾಂಬೆ ಮಿಠಾಯಿ, ಹತ್ತು ರೂಪಾಯಿ ಒಂದ್ ಪಟ್ನ, ಹತ್ತು ರೂಪಾಯಿ ಒಂದ್ ಪಟ್ನ. ನೀವೆಂದು ಹಿಂದೆ ತಿಂದಿರ್ಬಾರ್ದು, ಮುಂದೆ ತಿನ್ಬಾರ್ದು ಅಂತ ಬಾಂಬೆ ಮಿಠಾಯಿ. ಬೇಕೇನ್ರಪ್ಪೋ, ಬೇಕೇನ್ರಪ್ಪೋ, ಬನ್ನಿ.
ಅನ್ನೋಡ್ಲ ಪ್ರದೀಪ, ಬಾಂಬೆ ಮಿಠಾಯಿ ಮಾರಕ್ ಬಂದವ್ರೆ. ನನಗೆ ತಿನ್ಬೇಕು ಅನ್ನಿಸ್ತಾ ಇತ್ ಕಣ ಪ್ರದೀಪ. ಹ್ಞೂ ಹ್ಞೂ ಅಣ್ಣ ಅಣ್ಣ, ನಂಗೊಂದ್ ಕೊಡೋಣ ಬಾಂಬೆ ಮಿಠಾಯಿನ. ಅಣ್ಣ, ನಂಗೆ ಇಷ್ಟ ಕಣಣ್ಣ ಬಾಂಬೆ ಮಿಠಾಯಿ, ಕೊಡೋಣ ನಂಗೊಂದ.
ಓಯ್, ಹೋಗ, ದುಡ್ಡು ಇಸ್ಕೊಂಬ ಹೋಗ. ಆ ಬಂದ್ಬಿಟ್ಟ ಇಲ್ಲಿ ಬಾಂಬೆ ಮಿಠಾಯಿ ಕೊಡೋಣ ಅಂತಾನ. ಏನ್ ಪುಕ್ಷಟೆ ಕೊಡಕ್ಕೆ ನಮ್ ಬಂದಿರೋದು ಇಲ್ಲಿಗೆ? ಹ್ಮ್, ಬಿಸಿಲು ಉರಿತೈತೆ, ಇವ್ನು ಹಿಡ್ಕೊಂಡು ತಿರ್ಗಾಡ್ತಾ ಇದ್ದೀನಿ. ಏಣ ಏಣ ನಂಗೊಂದ್ ಕೊಡೋಣ ಅಂತ ಬಂದ್ಬಿಟ್ಟ. ಹೋಗ್ ಮಂತಕ್ ಹೋಗಿ ಹತ್ತು ರೂಪಾಯಿ ದುಡ್ಡು ಇಸ್ಕೊಂಬ ಹೋಗಿ, ನಿಮ್ಮ ಮಂತಾಗಿ ಕೊಡ್ತೀನಿ.
ಅದ ಕಣ, ಅಂಗ್ರಿ ಆಗ್ತೀಯ, ಇಸ್ಕೊಂಬರ್ತೀನಿ ಬಿಡು. ಹತ್ತು ರೂಪಾಯಿ ತಾನೆ, ಈಗ್ಲೇ ಹೋಗಿ ನಮ್ಮ ಅಜ್ಜಿ ಇಸ್ಕೊಂಬರ್ತೀನಿ.
ಲೋ ಮಂಜ, ನನ್ಗೂ ತಿನ್ಬೇಕು ಅನ್ನಿಸ್ಕಂಡ್ಲ. ಲೋ ಮಂಜ, ನಂಗೂ ಒಂದಿಟ್ ಕೊಡ್ಚೇನ?
ಲೋ ನನ್ ಮಗನೇ ಪ್ರದೇ, ಹೋಗು ಮಂತಕ್ ಹೋಗಿ ದುಡ್ಡು ಇಸ್ಕೊಂಬ ಹೋಗ್ ಹೋಗ್ ನೀನು. ನಿಮ್ಮ ಅಪ್ಪ ಇಂತ ಇಸ್ಕೊಂಬ, ನಾನು ನಮ್ಮ ಅಜ್ಜಿ ತೆಗೆ ಇಸ್ಕೊಂಬರ್ತೀನಿ. ಹೋಗಲು. ತಿರ್ಗಾ ಈ ಬಾಂಬೆ ಮಿಠಾಯಿ ಮಾರ್ತಲ್ಲ ಇವ್ ಅಣ್ಣಯ್ಯ, ಓದ್ಗಿದ ಆಮೇಲೆ ಬ್ಯಾರೆ ಊರ್ಗೆ ಹುಡುಗಲು ಇಸ್ಕೊಂಬ.
ಲೋ ಮಂಜ, ನಮ್ಮ ಅಪ್ಪ ಕೊಡಲ್ಲ ಕಣ್ಲ ದುಡ್ಡ, ಏನದು ಮಾಡೋದು ಲೋ?
ಏ ಪ್ರದಿ, ಏನ್ ಮಾಡ್ತೀಯ ಗೊತ್ತಾ? ಹೋಗಿ ನಿಮ್ಮ ಅಮ್ಮಯ್ಯನ್ ಕೇಳು. ಹ್ಞೂ, ಒಂದ್ ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪಯ್ಯದೇ ಅಂಗಿ ಬಿಚ್ಚಾಕಿರ್ತೈತಲ್ಲ, ಅಂಗಿ ಜೋಬ್ನಾಗ ಇಕ್ಕಿರ್ತೈತೆ, ಅದನ್ನ ತಕ್ಕಂಡ್ ಕೊಡ್ತೈತೆ, ಹೋಗಲ್ಲ. ಹ್ಞೂ, ಹೋಗಲು.
ಉಕ್ಕಲ್ಲ ಲೋ ಮಂಜ, ನಾ ಮರ್ತೇ ಇದ್ದೆ ಕಣಲ್ಲ. ಸರಿ ಸರಿ ಆತು, ಮಂತಕ್ ಹೋಗಿ ನಾನು ಹತ್ತು ರೂಪಾಯಿ ಇಸ್ಕೊಂಬತ್ತೀನಿ, ನೀನ್ ನಿಮ್ಮ ಮಂತಕ್ ಹೋಗಿ ಹತ್ತು ರೂಪಾಯಿ ಇಸ್ಕೊಂಬ. ಇಬ್ರು ಇದನ್ನ ಬಾಂಬೆ ಮಿಠಾಯಿ ತಿಂದು ನಾಲಿಗೆಲ್ಲ ಕೆಂಪಗ್ ಮಾಡ್ಕೊಂಬನ. ಹೋಗು ಹೋಗು, ಯಾರಿಗೂ ಕೊಡೋದ್ ಬೇಡ. ಹ್ಞೂ, ಅವಳು ಪಿಂಕಿ ಬತ್ತಾಳೀಗ, ಪಿಂಕಿ ಕೊಡಬೇಡ. ಹೆಂಗ ಹೋಗ್ ಹೋಗ್ ರತ್ನೋಗಿ ಇಸ್ಕೊಂಬ ಹೋಗಿ ನಿಮ್ಮ ಅಜ್ಜಿ ದುಡ್ಡ, ನಾನು ನಮ್ಮ ಅಮ್ಮ ಇಂತ ಇಸ್ಕೊಂಬತ್ತೀನಿ. ಬಾಂಬೆ ಮಿಠಾಯಿ, ಬಾಂಬೆ ಮಿಠಾಯಿ, ಬಾಂಬೆ ಮಿಠಾಯಿ, ಯಾರಿಗ್ ಬೇಕಪ್ಪ ಬಾಂಬೆ ಮಿಠಾಯಿ? ಬನ್ನಿ ಬನ್ನಿ ಬನ್ನಿ, ಇನ್ ಐದ್ ನಿಮಿಷ ಅಷ್ಟೇ ಇರೋದ್, ನಾನು ಬೇರೆ ಊರ್ಗ್ ಹೋಗ್ಬೇಕು. ಬನ್ರಪ್ಪ ಬನ್ನಿ, ಬಾಂಬೆ ಮಿಠಾಯಿ, ಬಾಂಬೆ ಮಿಠಾಯಿ, ಬಾಂಬೆ ಮಿಠಾಯಿ. ತಿಂದ್ರೆ ನಾಲ್ಗೆ ಕೆಂಪಾಗುತ್ತೆ, ತಿನ್ಲಿಲ್ಲ ಅಂದ್ರೆ ಮನ್ಸೆಲ್ಲ ಕೆಂಪಾಗ್ಬಿಡುತ್ತೆ. ಬನ್ರಪ್ಪ ಬನ್ನಿ, ಚಿಕ್ಕ ಮಕ್ಳಿಗೆ ಇಷ್ಟ ಆಗುತ್ತೆ, ದೊಡ್ಡವ್ರಿಗಂತೂ ಇನ್ನೂ ಇಷ್ಟ ಆಗುತ್ತೆ. ಬನ್ನಿ ಬನ್ನಿ ಬನ್ನಿ, ಕೇವಲ ಹತ್ತು ರೂಪಾಯಿ ಒಂದ್ ಪಟ್ನ. ಬಂದ್ರಪ್ಪೋ ಬಂದ್ರಿ. ನಮ್ಮ ಹುಡುಗಿ ಹತ್ತೋಗಿ ಅವನು ಮುಂಜ ಎದ್ದಾಗಿಂದು ಕಾಮ್ತಿಲ್ವಲ್ಲ.
ಅಜ್ಜಿ, ಅಜ್ಜಿ, ಅಜಯ್.
ಅಗ್ಗಳ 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 ಹಂಗಂತಲೇ ಬಂತಲ್ಲಪ್ಪ ನನ್ನ ಕರೆ ಬಂಗಾರ. ಎಲ್ಗೋಗಿತ್ತು ಇಟನ್ಸಕನ? ಬಂತು ಬಂತು, ಬಾರಪ್ಪೋ ಮಂಜಣ್ಣ, ಬಾ ಬಾ ಬಾ.
ಅಜ್ಜಿ, ಯಾಕಜ್ಜಿ ರಾತ್ರಿ ನನ್ನ ಮಗ್ಲಾಗ ನೀವು ಮನಿಕೊಂಡಿರ್ಲಿಲ್ಲ? ನಾನು ಅಮ್ಮನ ಮಗ್ಲಾಗ ಮನಿಕೊಂಡಿದ್ದೆ. ಹ್ಞೂ, ನೀನಂದ್ರೆ ನಂಗೆ ತುಂಬಾ ಇಷ್ಟ ಕಣಜ್ಜಿ. ಹ್ಞೂ, I love you ಕಣಜ್ಜಿ. ನೀನಂದ್ರೆ ನಂಗೆ ಜಾಸ್ತಿ ಇಷ್ಟ, ಯಾರು ಇಷ್ಟ ಇಲ್ಲ. ಅಪ್ಪಯ್ಯ ಅಮ್ಮಯ್ಯ ಬಿಟ್ರೆ ನೀನೇ ನಂಗೆ ಇಷ್ಟ ಕಣಜ್ಜಿ.
ಓಹೋ, ಏನ್ ನನ್ ಕರೆ ಮುದ್ದು ಇವತ್ತು ಬಲು ಪ್ರೀತಿ ತೋರಿಸ್ತಾ ಐತಲ್ಲ ನನ್ನ ಮ್ಯಾಲೆ. ಯಾಕೆ ಊರಕ್ಕೇನ ಐಸ್ಕಂಡಿ ಮಾರಾರ್ ಬಂದೇವ್ರೆ, ಬಿಕ್ಕೇಣ್ ಮಾರಾರ್ ಬಂದೇವ್ರೆ, ಇಲ್ಲ ಪಾನಿಪುರಿ ಮಾರಕ್ ಬಂದೇವ್ರೆ? ಯಾಕನೋ ನೀನಂದ್ರೆ ಇಷ್ಟ ಕಣಜ್ಜಿ, ನೀನಂದ್ರೆ ಇಷ್ಟ ಕಣಜ್ಜಿ ಅಂತ ಒಂದ್ ಎರಡು ಮೂರು ಸಲ ಅಂತೈತ್ ನನ್ನ ಬಂಗಾರ ಅಂದ್ರೆ ಊರಕ್ಕೆ ಯಾರೋ ಏನೋ ತಂದೇವ್ರಿ. ಹ್ಮ್ ಅದಕ್ಕೆ ನಮ್ಮ ಮಂಜಣ್ಣ ಬೆಣ್ಣೆಗೆ ಕೂದಲು ತಗ್ಯ ಅಂತ ಮಾತಾಡ್ತಾ ಇದ್ದಾನೆ. ಪಾಪ ಮಂಜಣ್ಣ, ಏನು ಬೇಕಿತ್ತಪ್ಪ ನನ್ನ ಕಡೆಯಿಂದ ನಿನಗೆ?
ಅಜ್ಜಿ, ಎಲ್ಲ ಹೆಂಗ್ ಗೊತ್ತಾಕೈತಜ್ಜಿ ನಿಂಗೆ? ಹ್ಮ್ ಅಜ್ಜಿ, ಮತ್ತೆ ಮತ್ತೀಗ ಏನ್ ಗೊತ್ತೇನಜ್ಜಿ?
ಅದೇನು ಹೇಳಪ್ಪ ಮಂಜಣ್ಣ, ನೀನು ಹೇಳಿರಲ್ವ ನನಗೆ ಗೊತ್ತಾಗೋದು? ಅಜ್ಜಿ ಮೊತ್ತೆ ಮೊತಿಗ ಮೊತ್ತೆ ಮೊತಿಗ ಅಂದ್ರೆ ನಂಗೆ ಹೆಂಗ್ ಗೊತ್ತಾಕೈತಿ? ಹೇಳದೇನು?
ಮತ್ತೆ ಏನಿಲ್ಲ, ಊರಕ್ಕೆ ಬಾಂಬೆ ಮಿಠಾಯಿ ಮಾರಕ್ ಬಂದವ್ರು ಕಣಜ್ಜಿ. ಅಜ್ಜಿ, ನಾನು ಬಾಂಬೆ ಮಿಠಾಯಿ ತಿಂದು ಜಾಸ್ತಿ ದಿನ ಆಗೈತ್ ಕಣಜ್ಜಿ. ಹ್ಮ್, ಮತ್ತೆ ಹತ್ತು ರೂಪಾಯಿ ಅಷ್ಟೇ ಅಂತ ಕಣಜ್ಜಿ ಒಂದು. ಹ್ಞೂ, ಪ್ರದೀಪ ಅವ್ರ ಅಮ್ಮ ಇಂತಾಗೆ ದುಡ್ಡು ಇಸ್ಕೊಂಬರ್ತೀನಿ ಅಂತ ಹೋದ. ಅವನು ತಿಂತ ನಿಂತ್ಕೊಂಡ್ರೆ ನಾನು ಸುಮ್ಮನೆ ನಿಂತ್ಕೊಂಬಕಾಕೈತೇನಜ್ಜಿ? ಅಜ್ಜಿ, ನನಗೂ ಹತ್ತು ರೂಪಾಯಿ ಕೊಡಜ್ಜಿ, ನಾನು ತಿಂತೀನಿ. ಅಜಯ್, ಕೊಡಜ್ಜಿ.
ಹಂಗಂದ್ಕಂಡೆ ನಮ್ಮ ಹುಡುಗ ಸುತ್ತಿ ಬಳಸಿ ಸುತ್ತಿ ಬಳಸಿ ಯಾಕೋ ಇವತ್ತು ಬಲು ಇಷ್ಟಪಡ್ತಾ ಇದ್ದಾನ ನನ್ನ, I love you ಅಜ್ಜಿ ಅಂತ ಇದ್ದಾನ ಅಂದಾಗಲೇನ ನನಗನ್ನಿಸ್ತು, ಯಾಲ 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 ಬಡ್ಡಿ ಮಗನೇ, ಎಂದು ಇಲ್ಲದ್ದು ಇವತ್ತು ಯಾಕೆ ಹಿಂಗೆ ಬತ್ತೈತೆ, ನನ್ನ ಮಗ್ಲಾಗ ಯಾಕೆ ಮನಿಕೊಂಡಿರ್ಲಿಲ್ಲ ಕಣಜ್ಜಿ ಅಂತ ಎಲ್ಲ ಕೇಳ್ದಲ್ಲ, ಆವಾಗಲೇ ಹಂಗ ಅಂದ್ಕಂಡು. ಓಹೋ, ಏನೋ ಯಾವಾರ ಐತ್ ಕಣಪ್ಪು, ಹ್ಞೂ ಅಜ್ಜಿ ಕಡೆಯಿಂದ ಏನೋ ಆಗ್ಬೇಕು, ಟ್ಯಾಕ್ಸ್ ಹಾಕಕ್ ಬಂದೆವ್ ನೀ ನನ್ನ ಮಗ ಅನ್ಕಂಡೆ. ಹ್ಞೂ ಹ್ಞೂ ಹಂಗಾರೆ ಬಾಂಬೆ ಮಿಠಾಯಿ ಮಾರಕ್ ಬಂದೇವ್ರೇನು? ಹ್ಞೂ ತಿನ್ಬ್ಯಾಡ ಸುಮ್ಕಿರಪ್ಪ, ಅದು ಚೆನ್ನಾಗಿರಲ್ಲ, ಅಲ್ಲೆಲ್ಲ ಉಳುಕಲ್ಲ ಹಾಕವೆ, ತಿನ್ಬ್ಯಾಡ್ದು.
ಅಜಯ್, ಹತ್ತು ರೂಪಾಯಿ ಕೊಡಜ್ಜಿ. ಅಜಯ್, ಕೊಡಜ್ಜಿ ಹತ್ತು ರೂಪಾಯಿನ. ನಾನು ಬಾಂಬೆ ಮಿಠಾಯಿ ತಿಂತೀನಿ. ಆ ಪಿಂಕಿ, ಪ್ರದೀಪ ಎಲ್ಲರೂ ಅವ್ರ ಮನೆ ಹತ್ರಗೆ ಹೋಗಿ ಇಸ್ಕೊಂಡ್ ಬರ್ತೀನಿ ಅಂತ ಹೋಗಿ ಅವ್ರ ದುಡ್ಡ. ಅಜಯ್, ನಾನು ಬಾಂಬೆ ಮಿಠಾಯಿ ತಿನ್ಬೇಕು, ಕೊಡಜ್ಜಿ ದುಡ್ಡ. ಅಜಯ್, ಕೊಡಜ್ಜಿ.
ಪಾಪ ಮಂಜಣ್ಣ, ಸುಮ್ಕಿರೋ, ಅವೆಲ್ಲ ತಿನ್ಬಾರ್ದು. ಹ್ಞೂ, ಅಮ್ಮಯ್ಯ ಉಪ್ಪಿಟ್ಟು ಮಾಡಿಕ್ಕವಳೆ ನೋಡಿ, ತಿಂಬನ. ಹ್ಞೂ, ಅದನ್ ಬಿಟ್ಟು ವ್ಯಾತ ಬಾಂಬೆ ಮಿಠಾಯಿ, ಆಳ ಅಧ್ವಾನ ಅವೆಲ್ಲ ತಿನ್ನಬಾರ್ದು. ಹ್ಞೂ, ಅದ್ರಾಗೆ ಸಣ್ಣ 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 ಸಣ್ಣದವು ಕಣ್ಣಿಗೆ ಕಾಣಿಸಲ್ಲ, ಆಟೇ ಆಟು ಹುಳ ಇರ್ತವೆ. ಅವನ್ ತಿಂತಲೇನ ಹೊಟ್ಟೆ ಕಳ್ಳು ಪಚ್ಚಿ ಎಲ್ಲನ ಕ ಕಡ್ದಾಕ್ತಾವ ಹುಳಗಳು. ಇನ್ನೊಂದು ಸೀಗಂದು ತಿಂದ್ರೆ ಆ, ಅಲ್ಲೆಲ್ಲನ ಹುಳುಕಳ್ಳು ಹಾಕಕೊಣಪ್ಪು ಸಣ್ಣ ಹುಡುಗ ನೀನು. ಹ್ಞೂ, ಆಮೇಲೆ ಅಲ್ಲುದ್ರಿರೆ ಏನು ತಿಂಬಕ್ಕಾಗಲ್ಲ, ಕೋಳಿ ತಿಂಬಕ್ಕಾಗಲ್ಲ, ಬಟಾಣಿ ಕಡಿಯಕ್ಕಾಗಲ್ಲ, ಏನು ತಿಂಬಕ್ಕಾಗಲ್ಲ. ಅದಕ್ಕೆ ಬೇಡ ಕಣಪ್ಪು, ಏನು ತಿನ್ಬೇಡ ಸುಮ್ಕಿರು. ಬಾಂಬೆ ಮಿಠಾಯಿನೂ ಬೇಡ, ಬೆಂಗಳೂರು ಮಿಠಾಯಿನೂ ಬೇಡ, ಸುಮ್ಕಿರು.
ಎಲ್ಲ ಸುಳ್ಳು ಹೇಳ್ತೆ ಕಣಜ್ಜಿ ನೀನು. ಬಾಂಬೆ ಮಿಠಾಯಿ ತಿಂದ್ರೆ ಅಲ್ಲ ಅಲ್ಲೆಲ್ಲ ಉಳ್ಕಲ್ಲ ಹಾಕವ. ಹಂಗಾರೆ ಬಾಂಬೆ ಮಿಠಾಯಿ ಮಾರ್ತಾನಲ್ಲ ಅವನು, ಅಲ್ಲೆಲ್ಲ ಉದುರೋಗ್ಬೇಕಾಗಿತ್ತಲ್ಲ ಇಷ್ಟೊತ್ತಿಗೆ. ಅವನವೆಲ್ಲ ಹಂಗೆ ಇದಾವೆ.
ಅವನು ಬಾಂಬೆ ಮಿಠಾಯಿ ಮಾರ್ತಾನ ಅಷ್ಟೇ, ಅವನು ತಿಂಬಲ್ಲ. ಹ್ಞೂ, ಸುಮ್ಕಿರಪ್ಪ, ಬೇಡ.
ಏನ್ ಎಲ್ಲ ಸುಳ್ಳು ಹೇಳ್ತೀರ ನೀವು ದೊಡ್ಡರು? ಕೊಡ, ಹತ್ತು ರೂಪಾಯಿ ಕೊಡಜ್ಜಿ. ಅಜಯ್, ಕೊಡಜ್ಜಿ ಹತ್ತು ರೂಪಾಯಿನ.
ನೀನು ನನ್ನೆಲ್ಲಿ ಬಿಡ್ತೀಯ? ತಗ ತಗ, ತಗೊಂಡೋಗಿ ಯಾತನ ತಿನ್ನು. ನಿನಗೆ ಭಯ ಭಕ್ತಿ ಇಲ್ಲ ಅಂದ್ರೆ ಒಟ್ಟು. ಹ್ಞೂ.
ಅಯ್ಯ ಅಜ್ಜಿ, ನಿಜ ನಿಜವಾಗ್ಲೂ ಕೊಡ್ತಿದ್ಯಲ್ಲ ಅಜ್ಜಿ ನಂಗೆ? ನಿಜ ನಿಜವಾಗ್ಲೂ ಹತ್ತು ರೂಪಾಯಿ ಕೊಡ್ತಿದೀಯ ಅಜ್ಜಿ? ಅಜ್ಜಿ.
ಹ್ಞೂ ಕಣಲ್ಲ ಪಾಪ, ಆಹಾಹಾಹಾ, ನಾಟುಗಾರ ನನ್ನ ಮಗ. ತಗಳ, ಸುಮ್ನ ತಗೊಂಡೋಗು.